ರಸ್ತೆ ಮೇಲೆ ನಿಂತ್ಕೊಂಡು ಏನೋ ಯೋಚನೆ ಮಾಡ್ತಾ ಇದ್ದೀರಾ, ಏನ್ ಸಮಾಚಾರ?
ಮತ್ತೆ ದಾರಿ ಬಿಟ್ಟು ಕೊಂಕಣ ರೈಲ್ ಒಳಗೆ ನಿಲ್ಲಿ ಅಂತೇನೆ ಸಿಂಗಾರಿ. ಏ ಸಿಂಗಾರಿ, ಈ ನಾಯಿ ದಾರಿ ಮಧ್ಯೆ ಇರ್ತೀನಿ ಅನ್ನೋ ನಿಂಗೇನಾರು ಗುರ್ತಾಯ್ತಾ?
ವಾವ್, ದಾರಿ ಮಧ್ಯೆ ಯಾಕೆ ನಿಂತಿದ್ದೀರಾ ಅಂತ ನನ್ನ ತಲೆಯಲ್ಲಿ ಕರೆಂಟೇ ಪಾಸ್ ಆಗ್ಲಿಲ್ಲ ನೋಡ್ರಿ.
ಏ ಸಿಂಗಾರಿ, ನಿನ್ ಮನ್ಯಾಗ ಕರೆಂಟ್ ಪಾಸ್ ಮಾಡ್ಕೊಳಕ್ ಹೋಗ್ಬೇಡ, ನಿನ್ ಮೈ ಸುಟ್ಕಿಟ್ಟು ಹೋಗ್ಬಿಟ್ಟದು.
ಹಾ, ಯಾಕೆ? ಅಮ್ಮ,
ನಿನ್ ಮೈಯಾಗಿನ ಯಾವ್ದಾರ ಒಂದು ಜಾಗ ನೋಡಿ ಅದರಿಂದ ಹೊರಗಾಕ್ಬಿಡು.
ಹಾ, ಜಾಗ ನೋಡಿ ಹೊರಗೆ ಅಂದ್ರೆ ನಿಮ್ಮ ಮೈಯಲ್ಲೂ ಯಾವಾಗ್ಲಾದ್ರೂ ಹಿಂಗಾದಾಗ ನೀವು ಜಾಗ ನೋಡಿ ಹೊರಗಡೆ ಹಾಕ್ತಾ ಇರ್ತೀರಾ ಅನ್ನಿ. ಯಾವ ಜಾಗದಿಂದ ಹಾಕ್ತೀರಾ?
ಆಗ್ತೀವಿ ಮೇಡಮ್.
ಅದೇ ಯಾವ ಜಾಗದಿಂದ?
ಯಾವ್ದಿಂದ ಕರೆಂಟ್ ಎಲ್
ಈಗ ನನಗೆ ಯಾವ್ದಾದ್ರು ಜಾಗ ನೋಡಿ ಹಾಕು ಅಂತಂದ್ರೆ ಅಲ್ವಾ, ನನಗಂತೂ ಯಾವ್ದು ಗೊತ್ತಿಲ್ಲ, ನಿಮಗೆ ಯಾವ್ದಾದ್ರು ಜಾಗ ಗೊತ್ತಿದ್ರಿ ಹೇಳಿ, ಯಾವ ಜಾಗದಿಂದ ಹಾಕ್ತೀರಾ?
ಅದೆಲ್ಲ ಇಲ್ಲಿ ಎಲ್ಲ ಹೇಳಕ್ಕಂತ ಇಲ್ಲಿ.
ಇಲ್ಲಿ ಹೇಳಿದ್ರಿ ಮತ್ತೆ ಈಗ ಅಲ್ಲಿ ಬಿಡೋದೊಂದು ಚೆನ್ನಾಗಿ ಗೊತ್ತು. ನೀವು ಹೇಳ್ದಂಗೆ ಇನ್ಮೇಲೆ ಹಾಗೆ ಮಾಡಿದ್ರಾಯ್ತು ರೀ. ಹವಾಲ್ದಾರ್ ಸಾಹೇಬ್ರೆ, ಹೊಸದಾಗಿ ಮಾವಿನ ಹಣ್ಣಿನ ವ್ಯಾಪಾರ ಶುರು ಮಾಡಿದ್ದೀನಿ, ಎಲ್ಲ ಬರೀ ಬಾಯಿ ಬಿಟ್ಕೊಂಡು ನೋಡೋದೇ ಆಯ್ತು, ಒಬ್ರು ಮಾವಿನ ಹಣ್ಣೆ ತಗೋತಾ ಇಲ್ಲ. ನೀವಾದ್ರೂ ಮಾವಿನ ಹಣ್ಣು ತಗೊಂಡು ಸಮಾಧಾನ.
ಏನ್ ನಿನ್ನವೇನು ಇಷ್ಟು ತಪ್ಪಗವ, ನಿನ್ನವೇನು ಇಷ್ಟು ತಪ್ಪಗವ ಅಂದೆ.
ಮಾವಿನ ಹಣ್ಣು ಎಷ್ಟು ಚೆನ್ನಾಗಿದೆ ನೋಡಿ.
ಅದೇ ಸಿಂಗಾರಿ, ನಂಗೆ ದಪ್ಪ ಮಾವಿನ ತಿಂದ್ ರೂಢಿ ಇಲ್ಲ.
ಆಹಾ,
ಸಣ್ಣ ಮಾವಿನ ತಿನ್ನಕ ತುಂಬಾ ರಸ ಐತೆ, ಅದ್ ತಿನ್ನಕ್ಕೆ ಸುಮ್ಮನೆ ಸವಿಯಾಗಿರುತ್ತೆ.
ಅಂದ್ರೆ ಬರೀ ನೀವು ಸಣ್ಣ ಮಾವಿನ ಹಣ್ಣು ತಿನ್ನೋ ಪೈಕಿ ಅನ್ನಿ.
ಹೂ ಮತ್ತ ಸಣ್ಣ ಮಾವಿನಲ್ಲಿರೋ ರುಚಿ ದೊಡ್ಡ ಮಾವಿನಲ್ಲಿರುವುದಿಲ್ಲ.
ಆಹಾ,
ಅದನ್ನ ಹಿಡ್ಕೊಳಕ ತುಂಬಾ ಕಷ್ಟ ಆಗುತ್ತೆ. ಆದ್ರ ಸಣ್ಣ ಮಾವಿನಲ್ಲಿ ಬಹಳ ರಸ ಇರ್ತೈತೆ, ಅದನ್ನ ಹಿಡ್ಕೊಳಕ್ಕೂ ತುಂಬಾ ಸುಲಭ ಆಗುತ್ತೆ.
ನಿಮ್ಮ ನೋಡಿದ್ರೆ ಗೊತ್ತಾಯ್ತೈತೆ ಅನುಭವ ಸಿಕ್ಕಾಬಟ್ಟೆ ಕಮ್ಮಿ ಅದೇ ಅಂತ. ಯಾರ್ರೀ ಹೇಳ್ದವ್ರು ದಪ್ಪ ಮಾವಿನ ಹಣ್ಣಲ್ಲಿ ರಸ ಇರೋದಿಲ್ಲ ಅಂತ? ಕೈಯಲ್ಲಿ ಹಿಡ್ಕೊಂಡು ಇಸ್ಕದವ್ರನ್ನ ಕೇಳಿ ಬೇಕಾದ್ರೆ. ತಿನ್ನಕ್ಕೂ ಒಳ್ಳೆ ಅನುಭವ ಇರಬೇಕು. ಈಟಿಟ್ ಮಾವಿನ ಹಣ್ಣು ಇಟ್ಕೊಂಡು ಏನ್ ಮಾಡ್ತೀರಾ? ಅದೇ ದಪ್ಪ ಮಾವಿನ ಹಣ್ಣು ಇತ್ತು ಅಂತಂದ್ರೆ ಕೈಯಲ್ಲಿ ಹಿಡ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ, ಹಂಗೆ ಬಾಳಗ ಹಾಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ. ಹೋಗಿ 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 ನಿಮ್ಮಂತವ್ರಿಗೆ ಹೇಳ್ತಾ ಇದ್ದೀನಲ್ಲ ನಾನು. ಈಗೇನು ಬೇಕಾ ಬೇಡವಾ ಅಷ್ಟೇ ಹೇಳಿ.
ನೀನಿಷ್ಟು ಹೇಳ್ತೀಯ ಅಂದ್ಮೇಲೆ ನಂಗೊಂದ್ ಎರಡು ಮಾವಿನ ಕೊಡು.
ಹಾ, ಇರೋದೇ ಎರಡು ಇಟ್ಕ
ಅಯ್ಯಯ್ಯೋ, ಏನ್ ಇಷ್ಟೊಂದು ತೂಕಗವ ನೀನವು?
ಕುಕ್ಕು ಬಿಡ್ತೀನಿ ಹಂಗನೆ.
ಅದೇ ಸಿಂಗಾರಿ, ನನ್ನ ಕೈಯಾಗಿರೋ ಮಾವಿನಣ್ಣು.
ಆವಾಗ್ಲೇ ಹೇಳಿಲ್ವಾ ಸೇರ್ಸಿ ಹೇಳು ಅಂತ? ನಿಮ್ಮವ್ವ ಏನು 7 ತಿಂಗಳಿಗೆ ಉದುರ್ಸದ್ಲ ನಿನ್ನ?
ಸಿಂಗಾರಿ
ಅದ್ ಸರಿ ಪೊಲೀಸಪ್ಪ, ನೀನು ರಿಟೈರ್ಡ್ ಆಗೋದು ಯಾವಾಗ?
ಸದ್ಯ ಹಾಕ್ತೀನಿ.
ಹಾ, ದುಡ್ಡು ಬರುತ್ತಲ್ಲ, ಆ ದುಡ್ಡಲ್ಲಿ ನಾನೊಂದು ದೊಡ್ಡ ಹೂವಿಂದು ಅಂಗಡಿ ಇಡಬೇಕು ಅಂತ ಮಾಡಿದ್ದೀನಿ.
ಹೌದು, ಹಾ.
ಸಿಕ್ಕಾಬಟ್ಟೆ ದೊಡ್ಡದು.
ಏ ಸಿಂಗಾರಿ, ನಾ ರಿಟೈರ್ಡ್ ಆದ್ಮೇಲೆ ಬಂದ್ ದುಡ್ಡಿಂದ ನಮ್ಮ ಅತ್ತಿದು ಮಾವನ್ ತೋಪ್ನಾಗ 5 ಎಕರೆ ಜಮೀನ್ ಐತೆ, ಅದನ್ನ ಬೇಸಾಯ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ.
ಆ ಆ ನಿಮ್ಮ ಅತ್ತೆದು ಅಂದ್ರೆ ನಿಮ್ಮ ಮಾವ ನಿಮ್ಮ ಅತ್ತೆದ ಮೇಂಟೈನ್ ಮಾಡಿಲ್ಲ. ಈಗ ನೀವು ಅಲ್ಲಿ ಕೈ ಹಾಕಕ್ ಹೋಯ್ತಾ ಇದ್ದೀರಾ.
ಹೌದು ಸಿಂಗಾರಿ.
ಅದೇ ಮಾವಿನ ತೋಪ್ ಪಕ್ಕ ಇದೆಯಲ್ಲ 5 ಎಕರೆ, ಅಲ್ಲಿ ಏನಿದೆ ಅಂತ ಹೋಯ್ತೀರಾ?
ಮಾವನ್ 5 ಎಕರೆದ
ಅಲ್ಲ, ನಿಮ್ಮತ್ತೆ ಜಾಗದಲ್ಲಿ ನೀರೇ ಇಲ್ಲ, ಎಲ್ಲ ಬರೀ ಒಣ ಹುಲ್ ಬೆಳ್ಕೊಂಡು ನಿಂತವಪ್ಪ. ಅಲ್ಲೋಗಿ ಏನ್ ವ್ಯವಸಾಯ ಮಾಡಿರಾ ಅಂತ?
ನೀರ್ ಬರ್ದೇ ಇದ್ರೆ ಏನಂತ,
ಸಮಾಧಾನ, ನೀನ್ ರೊಚ್ಚ ಕೇಳಬಾರ್ದು ಮಗ. ಆ
ನೀರ್ ಬರ್ದೇ ಇದ್ರೆ ಏನಂತ ಸಿಂಗಾರಿ, ನನ್ನ ಹತ್ರ ಹಳ ವಾಟರ್ ಪಂಪ್ ಆಯ್ತಾ, ಆದ್ರಿಂದ ಗದ್ದೆಗೆ ನೀರ್ ಹಾಯಿಸ್ತೀನಿ.
ಆ ನಿಂದು ವಾಟರ್ ಪಂಪು ನೀರು, ಆ ಪಂಪಲ್ಲಿ ನೀರೇ ಬರಲ್ಲ.
ನೀರ್ ಬರಲ್ಲ ಅನ್ನೋದು ನಿಂಗೆ ಹೆಂಗ್ ಗೊತ್ತು ಸಿಂಗಾರಿ?
ಅಂದ್ರೆ ಮೊನ್ನೆ ನಮ್ಮ ಓಣೆಗಿನ ಬಾವಿ ತೋರ್ಸೋದಿಕ್ಕೆ ನಿಂದೆ ಕೊಟ್ಟಿದ್ದಲ್ಲ ಪಂಪು, ನೋಡಿದ್ನಲ್ಲಪ್ಪ, ನೋಡಿದ್ನಲ್ಲ ನಿನ್ ಪಂಪ್ ಕತಿಯ. ಏನೋ ಸರಿಯಾಗಿ ಇಷ್ಟು ದಪ್ಪಕ್ಕೆ ಇಷ್ಟು ಉದುಕದೆ ಅಷ್ಟೇಯ, ಎಲ್ಲ ತುಕ್ಕಿಡ್ಕೊಂಡು ನಿಂತು ಬಿಟ್ಟದೆ. ಎಷ್ಟು ಹೇಳಿದ್ರು ಸ್ಟಾರ್ಟ್ ಆಯ್ತಾ ಇಲ್ಲ. ಎಲ್ಲರೂ ಜಗ್ಗೆ ಜಗ್ತಾರೆ ಜಗ್ಗೆ ಜಗ್ತಾರೆ, ಆಹಾ ಇದು ಅಳ್ಳಾಡ್ತಾ ಇಲ್ಲ. ಕೊನೆಗೆ ನಮ್ಮೂರ್ ದೊಡ್ಡ ಯಜಮಾನ್ರು, ನಾನ್ ಕೈ ಹಾಕ್ತೀನಿ, ಅದ್ ಹೆಂಗ್ ಮ್ಯಾಕ್ ಎದ್ದಾಳಲ್ವೋ ನಾನು ನೋಡ್ತೀನಿ ಅಂತ ಅನ್ಬಿಟ್ಟು ಬಂದು ಒಂದೇ ಸತಿ ಹಿಡಿದು ಜಗ್ಗಿದ್ರು. ಏನು ದಬ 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 ಅಂತ ನೀರ್ ಬರುತ್ತೆ ಅಂತ ನಾವು ನೋಡ್ತಾ ಇದ್ವಿ. ಆಹಾ, ಇದ್ರ ಶುರುವಾಯ್ತು ತೋಟ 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 ತೊಟ್ಟಿ ಕಣ್ ನಿಂತಿತ್ತು. ನೀನ್ ಪಂಪ ತಗೊಂಡೋಗ ಅದ್ ಎಲ್ಲಪ್ಪ ಮಾಡಿಯ ವ್ಯವಸಾಯವ?
ಹೌದು ಸಿಂಗಾರಿ, ನಮ್ ತಪಾಟೆ ಅವ್ರಿಗೆ ಬಾಡು ಕೊಟ್ಟಿದೆ ಅದನ್ನ.
ದಯವಿಟ್ಟು ನೀನ್ ಪಂಪ ಸೋರೋ ಪಂಪ್ನ ಎಲ್ಲೂ ಕೊಡ್ಬೇಡಕ್ಕಪ್ಪ, ಆಯ್ತಾ? ನೀನ್ ಯಾವ ವ್ಯವಸಾಯನೂ ಮಾಡಕ್ ಹೋಗ್ಬೇಡ, ಏನು ಮಾಡಕ್ ಹೋಗ್ಬೇಡ.
ಆಗ್ಲಿ ಸಿಂಗಾರಿ, ನೀ ಇಷ್ಟು ಹೇಳ್ತೀಯ ಅಂದ್ಮೇಲೆ ನನ್ನ ಅತ್ತೆ ಜಮೀನ್ಗೆ ನನ್ನ ಹಳ ವಾಟರ್ ಪಂಪ್ನಾಗ ನೀರಾಯ್ಸಕ್ ಹೋಗಲ್ಲ.
ಹಾ ಹಾ ಹೋಗ್ಲೇ ಬೇಡ.
ಆಗ್ಲೇ ನಂದು ನಿಂದು ಮದುವೆ ಯಾವಾಗ ಇಟ್ಕೊಳೋ?
ಆ ನೀನ್ ಯಾವತ್ತು ರಿಟೈರ್ಡ್ ಆಗಿ ತಗೊಂಬಂದು ದುಡ್ಡನ್ನೆಲ್ಲ ನನ್ನ ಕೈಲಿ ಇಡ್ತೀಯೋ ಆವತ್ತೇ ನಂದು ನಿಂದು ಮದ್ವೆ ಅಂತ ತಿಳ್ಕೊ.
ಆಯ್ತು ನನ್ನ ಕೆಂಪು ರೋಜದ ಮುಖದವಳೆ.